ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಕಾರ್ತಿಕ್ ಮಾಸ ಮುಗಿದ್ಮೇಲೆ ಚಿಕನ್ ತಿನ್ನಬೇಕಂತ ಪ್ರತಿಯೊಬ್ಬರಿಗೂ ಆಸೆ ಇರುತ್ತೆ ಅಲ್ವಾ? ನಾವು ಚಿಕನ್ ಘೀ ರೋಸ್ಟ್ ಮಾಡ್ಕೊಳ್ಳೋಣ, ಸಖತ್ತಾಗಿರುತ್ತೆ. ಇಲ್ಲಿ ನಾನು ನೀರನ್ನ ಉಪಯೋಗಿಸ್ತಿಲ್ಲ, ಹಾಗಾಗಿ ಉಪ್ಪು ಉಪಯೋಗಿಸ್ಕೊಳ್ವಾಗ ನೋಡ್ಕೊಂಡು ಉಪಯೋಗಿಸ್ಕೊಳ್ಳಿ. ನಾನು ಲೋ ಫ್ಲೇಮ್ನಲ್ಲಿ ಬರೀ ತುಪ್ಪದಲ್ಲೇ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಮೊದಲು ರುಚಿಗೆ ಎಷ್ಟು ಬೇಕೋ ನೋಡ್ಕೊಂಡು ಉಪ್ಪಿನ ಪುಡಿ ಹಾಕ್ಕೊಳ್ಳಿ. ನಂತರ ನಿಂಬೆಹಣ್ಣು, ಕಸ್ತೂರಿ ಮೆಂತ್ಯ, ಮೆಣಸಿನ ಪುಡಿ, ಚಿಕನ್ ಮಸಾಲ, ಹಳದಿ ಪುಡಿ, ಖಾರದ ಪುಡಿ, ಧನಿಯಾದ ಪುಡಿ ಇಷ್ಟು ತೊಗೊಂಡಿದ್ದೀನಿ. ನಿಮಗೆ ರುಚಿಗೆ ಎಷ್ಟು ಬೇಕೋ ನೋಡಿಕೊಂಡು ನೀವು ಉಪಯೋಗಿಸ್ಕೊಳ್ಬಹುದು. ಎಲ್ಲ ಒಂದೊಂದು ಸ್ಪೂನು, ಚಿಕನ್ ಮಸಾಲ ಮಾತ್ರ 1.5 ಸ್ಪೂನ್ ತೊಗೊಂಡಿದ್ದೀನಿ. ಹಾಗೆ ಒಂದು ನಿಂಬೆಹಣ್ಣನ್ನು ಬೀಜ ತೆಗೆದು ಆ ರಸ ಎಲ್ಲ ಹಿಂಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಮೊಸರು ಕೂಡ ಉಪಯೋಗಿಸ್ಕೊಳ್ತೀನಿ. ನಿಂಬೆಹಣ್ಣು ಅಥವಾ ಮೊಸರು ಹಾಕೋದ್ರಿಂದ ಚಿಕನ್ ತುಂಬ ಸಾಫ್ಟಾಗಿ ಬೇಯುತ್ತೆ. ಇದಕ್ಕೆ ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳೋಣ. ಹಾಗೆ ಫ್ರೆಶ್ ಮೊಸರನ್ನ 1-2 ಸ್ಪೂನಷ್ಟು ಹಾಕ್ಕೊಳ್ಳೋಣ. ಮೊಸರು ಕೂಡ ಹಾಕೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಹುಳಿ ಇರಬಾರ್ದು ಮೊಸರು ಜಾಸ್ತಿ. ಇದನ್ನು ಚೆನ್ನಾಗಿ ಕೈನಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು 1 ಗಂಟೆನಾದ್ರು ಇದನ್ನು ನೆನೆದಿಕ್ಕೆ ಬಿಡಬೇಕು. ಇದು ನೆಂದಷ್ಟು ತುಂಬ ರುಚಿ ಇರುತ್ತೆ. ಬ್ಯಾಚುಲರ್ಸ್ಗಂತೂ ಎಳೆದು ಮಾಡಿಸಿದಂಥ ರೆಸಿಪಿ ಇದು, ತುಂಬಾ ಚೆನ್ನಾಗಿರುತ್ತೆ. ಯಾವುದೇ ಮಸಾಲೆ ರುಬ್ಬೋ ಅವಶ್ಯಕತೆ ಇಲ್ಲ. ನಮಗೂ ಕೂಡ ಲೇಡೀಸ್ಗಳು ಕೂಡ ತುಂಬ ಈಸಿಯಾಗಿ ಅರ್ಜೆಂಟಾಗಿ ಆಗಂಥ ರೆಸಿಪಿ ಇದು. ತುಂಬ ರುಚಿಯಾಗಿ ಕೂಡ ಇರುತ್ತೆ. ಆದರೆ ಡ್ರೈ ಇರೋದ್ರಿಂದ ನೋಡ್ಕೊಂಡು ನೀವು ಯಾವಾಗ ಉಪಯೋಗಿಸ್ಕೋತೀರಾ ಮಾಡ್ಕೊಳ್ಳಿ. 1 ಗಂಟೆ ನೆನೆದಿಕ್ಕೆ ಬಿಟ್ಟಿದ್ದೀನಿ. ಈಗ ಚೆನ್ನಾಗಿ ನೆಂದಿದೆ. ಅದಕ್ಕೆ ಒಂದು ಇಡಿಯಷ್ಟು ಕರಿಬೇವಿನ ಸೊಪ್ಪು, ಸೋಂಪು ಅರ್ಧ ಸ್ಪೂನು, ಒಂದೇ ಒಂದು ಪಲಾವ್ ಎಲೆ ತೊಗೊಂಡಿದ್ದೀನಿ. ನಾನಿಲ್ಲಿ ಗೀ ಉಪಯೋಗಿಸ್ಕೊಳ್ತಾ ಇದ್ದೀನಿ, ಶ್ರೀಕೃಷ್ಣ ತುಪ್ಪ ಉಪಯೋಗಿಸ್ಕೊಳ್ತಾ ಇದ್ದೀನಿ. ಒಂದು 2ರಿಂದ 3 ಸ್ಪೂನಷ್ಟು ತುಪ್ಪನ ನಾನಿಲ್ಲಿ ಉಪಯೋಗಿಸ್ಕೊಳ್ತಿದ್ದೀನಿ. ಬರೀ ತುಪ್ಪದಲ್ಲೇ ಮಾಡ್ತಾರಂಥದ್ದು. ಈಗ ತುಪ್ಪನೆಲ್ಲನೂ ಒಂದು ಪ್ಯಾನ್ಗೆ ಹಾಕ್ಕೊಳ್ಳೋಣ. ಅದಕ್ಕೆ ತೊಗೊಂಡಿರೋಂಥ ಕರ್ಬೇವಿನ ಸೊಪ್ಪು, ಸೋಂಪು, ಪಲಾವ್ ಎಲೆ ತೊಗೊಳ್ತಿದ್ದೀನಿ. ಇಲ್ಲಿ ತುಂಬ ಗರಂ ಮಸಾಲ ಕೂಡ ನಾನಿಲ್ಲಿ ಯಾವುದನ್ನು ಬಳಸ್ತಾ ಇಲ್ಲ. ತುಂಬ ಸಿಂಪಲಾಗಿ ನಮಗೆ ಸೈಡ್ ಎತ್ತಿಕ್ಕಂಥದ್ದು ಏನೂ ಇರೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಬೋನ್ಲೆಸ್ ತೊಗೊಂಡ್ರಂತೂ ಇನ್ನೂ ಸಖತ್ತಾಗಿರುತ್ತೆ. ನಾನಿಲ್ಲಿ ಬೋನ್ಲೆಸ್ ತೊಗೊಳಕ್ಕಾಗಲಿಲ್ಲ, ಹಾಗಾಗಿ ಒಂದು ಅರ್ಧ ಕೆ ಜಿಯಷ್ಟು ಚಿಕನ್ನ ವಿತ್ ಬೋನೆ ತೊಗೊಂಡಿದ್ದೀನಿ. ಅದನ್ನು ತುಪ್ಪದ ಜೊತೆ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮುಚ್ಚಿಟ್ಕೊಳ್ಳಿ. ಸ್ವಲ್ಪ ಚಿಕನ್ ಚೆನ್ನಾಗಿ ಬಿಸಿ ಆಗೋವರೆಗೂ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ. ನಂತರ ನಾವು ಲೋ ಫ್ಲೇಮ್ ಮಾಡಿಕೊಂಡೆ ಬೇಯಿಸ್ಕೋಬೇಕಾಗತ್ತೆ. ಒಂದು 3-4 ನಿಮಿಷ ಬಿಟ್ಕೊಂಡು ಇದನ್ನು ಕ್ಯಾಪ್ ತೆಗೆದು ಅವಾಗವಾಗ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇರಬೇಕು. ಈಗ ಸ್ವಲ್ಪ ನೀರು ಬಿಡೋಕ್ಕೆ ಸ್ಟಾರ್ಟ್ ಆಗಿದೆ. ಚಿಕನ್ ಚೆನ್ನಾಗಿ ನೀರು ಬಿಟ್ಕೊಳ್ಳುತ್ತೆ. ಮತ್ತು ನೆಂದಿರೋದ್ರಿಂದ ಮಸಾಲೆ ಎಲ್ಲ ಮುದ್ದೆ ಹಾಕಿರೋದ್ರಿಂದ ನೀವು ಹೈ ಫ್ಲೇಮ್ ಮಾಡಿದ್ರಿ ಅಂತ ಅಂದರೆ ತಳ ಹಿಡಿಯೋ ಚಾನ್ಸ್ ಇರುತ್ತೆ. ಚಿಕನ್ ಬೇಗ ಡ್ರೈ ಆಗಿಬಿಟ್ಟೆ ನೀರೆಲ್ಲ ನಿಮಗೆ ಮಸಾಲೆ ಹಾಕಿರೋದ್ರಿಂದ ಬೇಗ ಸೀದೋದಂಗೆ ಆಗುತ್ತೆ. ಹಾಗಾಗಿ ಲೋ ಫ್ಲೇಮ್ನಲ್ಲೇ ಮಾಡ್ಕೋಬೇಕು ಪೂರ್ತಿ. ಒಳಗಡೆ ಎಲ್ಲ ಮಸಾಲೆ ಎಷ್ಟು ಚೆನ್ನಾಗಿ ಮಿಕ್ಸ್ ಆಗಿರುತ್ತೆ ಅಂದರೆ ತಿನ್ಬೇಕಾದ್ರೆ ಪ್ರತಿಯೊಂದು ಬೈಟ್ನಲ್ಲೂ ನಮ್ಮ ಮಸಾಲೆ ಸಿಗುತ್ತೆ. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಲೋ ಫ್ಲೇಮ್ ಮಾಡಿಬಿಟ್ಟು ಮತ್ತೆ ಮುಚ್ಚಿಟ್ಟು ಬೇಯೋದಕ್ಕೆ ಇಡ್ತಾಯಿದ್ದೀನಿ. ಈಗ ನೋಡಿ ಎಷ್ಟೋ ನೀರು ಬಿಟ್ಟಿದೆ ಅಂತೇಳಿ. ಚೆನ್ನಾಗಿ ಫ್ರೈ ಆಗಬೇಕಿದು. ಮತ್ತು ಅಲ್ಲಲ್ಲೇ ಉಲ್ಟಾ ಸೀದಾ ಮಾಡೋದ್ರಿಂದ ಬೇಯುತ್ತೆ. ನೀವು ಚಿಕನ್ ತೊಗೊಳ್ವಾಗಲೂ ಅಷ್ಟೇ ಒಂದು 1.25 kg ಅಥವಾ 1.5 kg ಉಂಡೆ ಕೋಳಿ ಹಾಕಿಸ್ಕೊಂಡ್ರೆ ಒಂದು 3/4 kg ಅಷ್ಟು ಚಿಕನ್ ಸಿಗುತ್ತೆ. ಆ ಚಿಕನು ಫ್ರೆಶ್ ಇರುತ್ತೆ. ಈ ಥರ ಮಾಡುವಾಗ ನಿಮಗೆ ನೀರು ಹಾಕೋ ಅವಶ್ಯಕತೆನೇ ಬರಲ್ಲ, ತುಂಬ ಚೆನ್ನಾಗಿ ಬೆಂದೋಗುತ್ತೆ. ನೀವು ನೋಡಿ ತೊಗೊಳ್ಳಿ. ಈ ಥರ ಮಾಡುವಾಗ ರೆಡಿ ಚಿಕನ್ ತೊಗೊಂಡು ಕೂಡ ಒಂದೊಂದ್ಸಲ 2.5 kg ತೂಕದೆಲ್ಲ ಹಾಕಿದಾಗ ಬೇಯೋದು ನಿಧಾನ ಆದಾಗ ಸ್ವಲ್ಪ ಸ್ವಲ್ಪ ನೀರನ್ನ ಚುಮ್ಕಿಸ್ಕೊಂಡು ಕೂಡ ನೀವು ಬೇಯಿಸ್ಕೊಳ್ಬೋದು. ಈಗ ಎಲ್ಲ ಕಡೆ ತುಪ್ಪ ಬಿಡ್ತಾ ಬಂದಿದೆ, ಚಿಕನ್ ಕೂಡ ಸಾಫ್ಟಾಗಿ ಬೆಂದಿದೆ.
ತುಂಬ ರುಚಿಯಾಗಿರುತ್ತೆ. ನಾನು ವೈಟ್ ರೈಸ್ ಜೊತೆಗೆ ಮಾಡ್ಕೊಂಡಿದ್ದೀನಿ. ವೈಟ್ ರೈಸ್ ಜೊತೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ರಸಮ್ ಜೊತೆ, ಮೊಸರನ್ನದ ಜೊತೆ, ಈ ಥರ ಏನೋ ಸೈಡ್ ಡಿಶಾಗಿ ಉಪಯೋಗಿಸ್ಕೋತೀವಿ ಅಂದ್ರೂ ತುಂಬಾ ಚೆನ್ನಾಗಿರುತ್ತೆ. ಬಿರಿಯಾನಿ ಮಾಡಿದಾಗ ಕೂಡ ಸೈಡ್ ಡಿಶಾಗಿ ಉಪಯೋಗಿಸ್ಕೊಳ್ಬಹುದು. ನಾನು ಸುಮ್ಮನೆ ಹಾಗೆ ಟೇಸ್ಟ್ ನೋಡೋಣ, ಎಣ್ಣೆ ಹಾಕೋದೇ ಬೇಡ ಅಂತೇಳಿ ಬರೀ ತುಪ್ಪ ಹಾಕಿ ಮಾಡಿದೆ, ತುಂಬ ರುಚಿಯಾಗಿತ್ತು. ಕೊನೆಯಲ್ಲಿ ಒಂದು ಸ್ಪೂನಷ್ಟು ಮೆಣಸಿನ ಪುಡಿ ಹಾಕ್ಕೊಂಡಿದ್ದೀನಿ. ನೀವು ಎಲ್ಲ ಮಿಕ್ಸ್ ಮಾಡಿ ಇಟ್ಟರಲ್ಲ ಚಿಕನು, ಅದಕ್ಕೆ ಒಂದು ಮೊಟ್ಟೆ ಹೊಡೆದಾಕ್ಬಿಟ್ಟು ಚಿಕನ್ ಕಬಾಬ್ ಕೂಡ ಮಾಡ್ಕೊಳ್ಬೋದು, ಅದು ಚೆನ್ನಾಗಿರುತ್ತೆ. ಒಂದು ಸ್ಪೂನು ಮೆಣಸಿನ ಪುಡಿ, ಹಾಗೆ ಒಂದು ಸ್ಪೂನಷ್ಟು ಮೇಲಿಂದ ಮತ್ತೆ ಸ್ವಲ್ಪ ತುಪ್ಪ ಹಾಕ್ಕೊಳ್ತಿದ್ದೀನಿ, ಡ್ರೈ ಆಗಿರಬಾರ್ದು ಅಂತೇಳಿ. ಮೇಲಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಫಸ್ಟ್ ಕ್ಲಾಸ್ ಆದಂಥ chicken ghee roast, chicken fry ಅಥವಾ ಏನು ಅಂದ್ಕೊಳ್ತೀರ, ಚಿಕನ್ ಗ್ರೇವಿ ಬೇಕಂದರೆ ನಿಮಗೆ ಸ್ವಲ್ಪ ನೀರು ಹಾಕ್ಕೊಂಡು ನೀವು ಬೇಯಿಸ್ಕೊಳ್ಬಹುದು. ಚಿಕನ್ ಘೀ ರೋಸ್ಟ್ ರೆಡಿ ಆಯಿತು. ನೋಡ್ತಾ ಇದ್ದಂಗೆ ಮುಗ್ದೋಯ್ತು ನೋಡಿ, ಎಷ್ಟು ಚೆನ್ನಾಗಿದೆ ಗೊತ್ತಾ. ಆದಷ್ಟು ಲೋ ನೆನೆಸೋದು 1 ಗಂಟೆ, ಮತ್ತು ಲೋ ಫ್ಲೇಮ್ನಲ್ಲಿ ಇದನ್ನು ಬೇಯೋಕೆ ಇಡಬೇಕು. ಇಷ್ಟೇ ಎರಡು ಪ್ರೊಸೀಜರ್ನ ಫಾಲೋ ಮಾಡಿದ್ರೆ ಚಿಕನ್ ಸಾಫ್ಟಾಗಿ ಜ್ಯೂಸಿಯಾಗಿ ಸಖತ್ತಾಗಿರುತ್ತೆ. ತುಪ್ಪ ಹಾಕಿದ್ರೆ ತುಂಬ ಡ್ರೈ ಅಂತಲೂ ಒಂದ್ಸಲ, ರಬ್ಬರ್ ಥರನೂ ಒಂದ್ಸಲ, ಮೊಸರು ಕೂಡ ನಿಂಬೆಹಣ್ಣು ಕೂಡ ಹಾಕಿರೋದ್ರಿಂದ ಚಿಕನ್ ಸಾಫ್ಟಾಗಿ ತುಂಬಾ ಚೆನ್ನಾಗಿರುತ್ತೆ. ಕೊನೆಯಲ್ಲಿ ಶುಂಠಿ ಒಂದು ಅರ್ಧ ಇಂಚಷ್ಟು, ಹಸಿಮೆಣಸಿನ್ಕಾಯಿ ಒಂದು 3ನ ಸೀಳಿ ಹಾಕೊಳ್ತಿದ್ದೀನಿ. ಇದನ್ನು ಕೊನೆಯಲ್ಲಿ ಹಾಕೊಳ್ಳಿ, ಆ ಬಾಯಿಗೆ ಸಿಗ್ತಾ ಕೂಡ ತುಂಬಾ ಒಳ್ಳೆ ಟೇಸ್ಟ್ ಕೊಡುತ್ತೆ. ನಾನಿಲ್ಲಿ ಪುದೀನ ಬಳಸಿಲ್ಲ, ನಿಮ್ಗೆ ಬೇಕಾದ್ರೆ ಪುದೀನ ಸೊಪ್ಪು ಕೂಡ ಹಾಕ್ಕೊಳ್ಬಹುದು. ನೀವೇನಾದ್ರು ಸಾಂಬಾರು ಥರ ಇಷ್ಟಪಡ್ತೀವಿ ಇದಕ್ಕೆ ತೆಂಗಿನಕಾಯಿ, ಹುರ್ಗಡ್ಲೆ, ಗಸಗಸೆ, ಸ್ವಲ್ಪ ಚಕ್ಕೆ ಲವಂಗ ಎಲ್ಲ ಹಾಕ್ಕೊಂಡು ರುಬ್ಬಿಟ್ಟು ಕೂಡ ಹಾಕ್ಕೊಂಡ್ರೆ ಮಸಾಲೆ ಆಗುತ್ತೆ. ಆ ಥರನೂ ಮಾಡ್ಕೊಳ್ಬಹುದು. ನೋಡಿರಲ್ಲ ಎಷ್ಟು ಸಿಂಪಲಾಗಿ ಮಾಡ್ಬೋದು ಅಂತ. ನಾನು ನಮ್ಮನೇಲಿ ವೈಟ್ ರೈಸ್ ಬಿಸಿ ಬಿಸಿ ಅನ್ನ ಇದ್ದಾಗ, ಸಾಂಬಾರು ತಿಂದು ಬೇಜಾರಾದಾಗ ಮೆಣಸಿನ ಪುಡಿ, ಉಪ್ಪಿನ ಪುಡಿ ಹಾಕ್ಕೊಂಡು ಅನ್ನ ತಿನ್ನೋ ಅಭ್ಯಾಸ ಇರುತ್ತೆ ತುಪ್ಪದ ಜೊತೆಗೆ. ಅಂಥವ್ರಿಗೂ ಕೂಡ ಈ chicken recipe ತುಂಬಾ ಹೇಳಿ ಮಾಡಿಸ್ದಾಗಿರುತ್ತೆ. ಕಲ್ಲರ್ ಏನೂ ಇಲ್ಲ, ಯಾಕೆಂದ್ರೆ ನಾವು ಆರ್ಟಿಫಿಷಿಯಲ್ ಕಲರ್ ಏನೂ ಹಾಕಿಲ್ಲ. ಸ್ವಲ್ಪ ಹಳದಿ ಪುಡಿ, ಸ್ವಲ್ಪ ಮೆಣಸಿನ ಪುಡಿ ಅಥವಾ ಖಾರದ ಪುಡಿ ಹಾಕಿರೋದಷ್ಟೇ ಅಲ್ವಾ. ಹಾಗೆ ಕಲ್ಲರ್ ಏನೂ ಇಲ್ಲ, ಆದರೆ ಟೇಸ್ಟ್ ಮಾತ್ರ ತುಂಬಾ ಸಖತ್ತಾಗಿರುತ್ತೆ. ಒಂದು ಸಲ ಮಾಡಿ ಟೇಸ್ಟ್ ನೋಡಿ, ನಿಮಗೂ ಕೂಡ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ನಿಮ್ಗೆ ಏನಾದ್ರು ಇಷ್ಟ ಆಯಿತು ಅಂದರೆ ಈ ರೆಸಿಪಿ ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ತಿಳಿಸೋದನ್ನು ಮರಿಬೇಡಿ. ಹಾಗೆ ನಿಮಗೇನೋ ಬೇರೆ ರೆಸಿಪಿ ಬೇಕಾದಲ್ಲಿ ಅಥವಾ ನಿಮ್ಗೆ ಗೊತ್ತಿರೋ ರೆಸಿಪಿ ಇದ್ದರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Okay, bye, thank you.